ನಮಸ್ಕಾರ ವೀಕ್ಷಕರೇ, ನಾನು Hanunanthappa guruji. ಇವತ್ತು ನಿಮ್ಮ ಜೊತೆ ಒಂದು ವಿಶೇಷವಾದಂತಹ ಒಂದು ವಿಷಯವನ್ನ ಹಂಚ್ಕೊಳ್ಳೋದಕ್ಕೆ ನಾನು ಬರ್ತಾ ಇದ್ದೀನಿ. ವೀಕ್ಷಕರೇ, ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಮಕ್ಕಳು ತುಂಬಾ ಹಠ ಮಾಡ್ತಾ ಇದ್ದಾರೆ, ನಿಮ್ಮ ಮಾತನ್ನ ಕೇಳೋದಕ್ಕೆ ರೆಡಿ ಇರೋದಿಲ್ಲ. ಹೋದಲ್ಲಿ ಬಂದಲ್ಲಿ ಸಂಪೂರ್ಣವಾಗಿ ತುಂಬಾ ರಚ್ಚೆ ಹಿಡಿದು ನಿಮ್ಮನ್ನ ಸಂಪೂರ್ಣವಾಗಿ ನಾಲ್ಕು ಜನರಲ್ಲಿ ಮುಜುಗರ ಉಂಟು ಮಾಡುವಂತ ರೀತಿಯಲ್ಲಿ ಸನ್ನಿವೇಶಗಳು ಕೂಡ ನಡೀತಾ ಇರ್ತದೆ. ಇದು ಬಾಲ್ಯದಲ್ಲಿ ಸಹಜ, ಆದರೆ ಬರ್ತಾ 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 ದಿನೇ ದಿನೇ ಅದೇ ಒಂದು ಅಭ್ಯಾಸವಾಗಿ ಅದು ನಿಮ್ಮನ್ನ ಸಂಪೂರ್ಣವಾಗಿ ಕಾಡುತ್ತೆ ವೀಕ್ಷಕರೇ. ಹಾಗಾಗಿ ಈ ರೀತಿಯಾದಂತಹ ಸಮಸ್ಯೆ ನಿಮ್ಮ ಮಕ್ಕಳಲ್ಲಿ ಕೂಡ ಇದ್ರೆ ಅದನ್ನ ನಿವಾರಣೆ ಮಾಡ್ಲಿಕ್ಕೆ ಒಂದು ಸರಳವಾದಂತಹ ಮಂತ್ರ ಪ್ರಯೋಗವನ್ನ ನಾನು ನಿಮ್ಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಪ್ರತಿದಿನ ಹನ್ನೊಂದು ಬಾರಿ ಓಂ ಬುದ್ಧಿ ಸಿದ್ಧಿ ಪ್ರದಾಯೈ ನಮಃ ಈ ಮಂತ್ರವನ್ನ ನಿಮ್ಮ ಮಕ್ಕಳಿಂದ ಹೇಳಿಸಿದ್ರೆ ಖಂಡಿತವಾಗಿಯೂ ಅವರ ವರ್ತನೆಗಳು, ಅವರ ಗುಣಲಕ್ಷಣಗಳು ಕೂಡ ಚೇಂಜ್ ಆಗುತ್ತೆ ವೀಕ್ಷಕರೇ. ನೀವು ಒಂದ್ಸಲ ಇದನ್ನ ಪ್ರಯತ್ನ ಮಾಡಿ ನೋಡಿ, ಖಂಡಿತವಾಗಿಯೂ ನಿಮ್ಮ ಮಕ್ಕಳು ಸಂಪೂರ್ಣವಾಗಿ ತಮ್ಮ ದುರ್ವರ್ತನೆಯನ್ನ ಬಿಟ್ಟು ಶಾಂತವಾಗಿ ಹಠಮಾರಿತನವನ್ನ ಬಿಡ್ತಾರೆ. ಧನ್ಯವಾದಗಳು.